ಜೈ ಶ್ರೀರಾಮ್. ನಾನು ಆನಂದ್ ಪಾಟೀಲ್.
ಜೈ ಶ್ರೀರಾಮ್. ನಾನು ಸಂಜು ಚಿಪ್ಪಲ್ಕಟ್ಟಿ.
ತಮ್ಮೆಲ್ಲರಿಗೂ ಗೊತ್ತಿರುವಂಗ ನಾಳೆ ದಿನ ಬಹಳ ವಿಶೇಷ ಐತಿ. ನಾಳೆ ಶನಿವಾರನೂ ಹಾಗೇನೆ ಹನುಮ ಜಯಂತಿನೂ. ಈ ದಿನ ಒಂದು ಗೋಕಾಕ್ ಸಾರ್ವಜನಿಕ ಶ್ರೀ ಹನುಮ ಜಯಂತಿ ಉತ್ಸವ ಮಂಡಳ ವತಿಯಿಂದ ಒಂದು ಭವ್ಯ ಕಾರ್ಯಕ್ರಮ ಆಯೋಜನೆ ಮಾಡ್ಯಾರ. ಆ ಕಾರ್ಯಕ್ರಮದಲ್ಲಿ ಹನುಮಾನ ಮೂರ್ತಿದ ಒಂದು ಶೋಭಾಯಾತ್ರೆ, ಹಾಗೇನೆ ಗೋವಾದಿಂದ ಒಂದು ಬರುವಂತ ರಥ ಒಂದು ಬರ್ತಾ ಇದೆ. ಅದರಲ್ಲಿ ಏನೈತಪ್ಪ ಅಂದ್ರೆ 19 ಪ್ರಕಾರದ ಮೂರ್ತಿಗಳು ರಾಮಾಯಣದ ಒಂದು ಅಣುಕು ಪ್ರದರ್ಶನ ಮಾಡತ್ತಾವ. ಅದ್ರ ವ್ಯವಸ್ಥೆ ಮಾಡಲಾಗಿದೆ.
ಹಾಗೇನೆ ಯುವಕರ ಒತ್ತಾಯದ ಮೇರೆಗೆ ಡಿಜೆ ತರುವಂತಹ ಪ್ರಯತ್ನ ಮಾಡಿವಿ, ಡಿಜೆ ತರಾತೇವಿ. ಮತ್ತೇನೈತಿ, ಸಾಯಂಕಾಲ 4:30ಗೆ ಕೊಳವಿ ಹನುಮಪ್ಪ ಗುಡಿಗೆ ತಾವೆಲ್ಲರೂ ಬರಬೇಕು. ಹಿಂದೂ ಬಾಂಧವರು ಬಂದು ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. ಹಾಗೇನೆ ಪ್ರಸಾದ ವ್ಯವಸ್ಥೆ ಕೂಡ ಇರ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಅಥವಾ ಎಲ್ಲರೂ ನಿಮ್ಮ ಹಿಂದೂ ಬಾಂಧವರು ಬಂದು ಕಾರ್ಯಕ್ರಮ ಯಶಸ್ವಿ ಮಾಡಬೇಕು.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.